ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಡಿಸೆಂಬರ್ ಇಪ್ಪತ್ತರಂದು ಕನಕಗಿರಿ ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಮಹತ್ವದ ಜನಸಂಪರ್ಕ ಕಾರ್ಯಕ್ರಮದಡಿ ಬಸರಿಹಾಳ ಹಾಗೂ ಗೌರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸರಿಹಾಳ, ಬೈಲಕುಂಪುರ, ಚಿಕ್ಕವಡ್ರಕಲ್, ಗೌರಿಪುರ, ದೇವಲಾಪುರ, ಚಿಕ್ಕತಾಂಡ, ಹುಲಸನಹಟ್ಟಿ, ಅಡವಿಬಾವಿ, ಸೋಮಸಾಗರ ಗ್ರಾಮಗಳಲ್ಲಿ ಬಿರುಸಿನ ಸಂಚಾರ ನಡೆಸಿದರು. ಜಿಲ್ಲಾ ಪಂಚಾಯತ್ ಕೊಪ್ಪಳ, ತಾಲೂಕು ಪಂಚಾಯತ್ ಕೊಪ್ಪಳ ಹಾಗೂ ಬಸರಿಹಾಳ ಹಾಗೂ ಗೌರಿಪುರ ಹಾಗೂ ಗ್ರಾಮ ಪಂಚಾಯತ್ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮದಡಿ ಸಚಿವರು ಆಯಾ ಕಡೆಗೆ ಭೇಟಿ ನೀಡಿದ ಕಡೆಗೆ ಗ್ರಾಮಸ್ಥರು ತಮ್ಮೂರಿನ ಸಮಸ್ಯೆಗಳ ಬಗ್ಗೆ ಪಟ್ಟಿ ಮಾಡಿ ಸಚಿವರಿಗೆ ಸಲ್ಲಿಸಿದ್ರು. ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಬೇರೆ ಬೇರೆ ಗ್ರಾಮಗಳಿಗೆ ಭೇಟಿ ನೀಡಿದ ವೇಳೆಯಲ್ಲಿ ಆಯಾ ಗ್ರಾಮಸ್ಥರ ಬೇಡಿಕೆಗಳನ್ನು ಸಮಾಧಾನವಾಗಿ ಆಲಿಸಿದ ಸಚಿವರು ಶಾಲಾ ಕಟ್ಟಡ ದುರಸ್ತಿ ನಿರ್ಮಾಣ, ರಸ್ತೆ ಸುಧಾರಣೆ, ಸೇತುವೆ ನಿರ್ಮಾಣ, ಕೆರೆ ತುಂಬಿಸೋದು ಸೇರಿದಂತೆ ನಾನಾ ಬೇಡಿಕೆಗಳು ಸಾಕಾರವಾಗಲು ಸ್ಪಂದಿಸುವೆ ಅಂತ ಆಯಾ ಗ್ರಾಮಸ್ಥರಿಗೆ ಅಭಯ ಹಸ್ತ ನೀಡಿದ್ರು. ಕೆಲವು ಗ್ರಾಮಸ್ಥರು ಡೊಳ್ಳು ಹಲಗೆ ಬಾರಿಸುವ ಮೂಲಕ ಸಚಿವರಿಗೆ ಗೌರವಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಂಡ್ರು. ಗ್ರಾಮಸ್ಥರು ಒಗ್ಗೂಡಿ ಹೂಮಾಲೆ ಹಾಕಿ ಸಚಿವರನ್ನ ಗೌರವಿಸಿದ್ರು. ಆಯಾ ಗ್ರಾಮಗಳಲ್ಲಿ ಗ್ರಾಮಸ್ಥರನ್ನ ಉದ್ದೇಶಿಸಿ ಮಾತನಾಡುವ ವೇಳೆ ಸಚಿವರು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಅಭಿಪ್ರಾಯ ಆಲಿಸಿದ್ರು. ಶಕ್ತಿ ಯೋಜನೆಯ ಬಸ್ಗಳಲ್ಲಿ ಸಂಚಾರ ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿಗಳನ್ನು ಪಡೆದುಕೊಂಡ ಬಗ್ಗೆ ಕೇಳಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಬಗ್ಗೆ ಸಚಿವರು ಖಾತ್ರಿಪಡಿಸಿಕೊಂಡರು. ಕನಕಗಿರಿ ಕ್ಷೇತ್ರದಲ್ಲಿನ ಕೆಲವು ಗ್ರಾಮಗಳ ಕೆರೆಗಳನ್ನು ತುಂಬಿಸಬೇಕು ಎನ್ನುವ ಕಲ್ಪನೆ ನೀಡಿದ್ದೆ ತಾವು ಎಂದು ತಿಳಿಸಿದ ಸಚಿವರು, ಈ ಬಾರಿ ಮಳೆ ಕಡಿಮೆ ಆದ್ದರಿಂದ ತುಂಗಭದ್ರಾ ಜಲಾಶಯವು ತುಂಬಿಲ್ಲ, ಇದರಿಂದಾಗಿ ಕೆರೆಗಳಿಗೆ ನೀರು ತುಂಬಿಸಲು ವಿಳಂಬವಾಗ್ತಿದೆ, ಈ ಬಗ್ಗೆ ಸರಿಯಾದ ಯೋಜನೆ ರೂಪಿಸಿ ಕೆರೆ ತುಂಬಿಸಲಾಗುವುದು ಅಂತ ಗ್ರಾಮಸ್ಥರಿಗೆ ತಿಳಿಸಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಜನಸಂಪರ್ಕ ಸಭೆ ನಡೆಸಿ ಆಯಾ ಗ್ರಾಮಸ್ಥರ ಅಹವಾಲನ್ನು ಸ್ವೀಕರಿಸಿದ್ರು. ಸಚಿವರೊಂದಿಗೆ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ, ತಾಲೂಕು ಪಂಚಾಯಿತಿ E O Chandrashekar Kandakura, Kanakagiri B E O Venkatesha, Kanakagiri C D P O Virupakshi, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇನ್ಸ್ಪೆಕ್ಟರ್ ಜಗದೀಶ್, ಎಡಿಎಲ್ಆರ್ ರಾಜಶೇಖರ್, ವಾರ್ತಾಧಿಕಾರಿ ಗವಿಸಿದ್ದಪ್ಪ ಸೇರಿದಂತೆ ಇತರರು ಹಾಜರಿದ್ದರು.
ಆ ಗುಡಿಗೆ ಕಂಪೌಂಡ್ ಕಟ್ಟಕ್ಕೆ ಕೇಳಿದ್ದೆ. ಇವೆರಡೇ ಬೇಡಿಕೆ. ಆದ್ರೆ ಈ ಸತಿ ಇಲ್ಲಿ ಬೇಡಿಕೆ ನಾಲ್ಕು ಅದಾವ, ನಾಲ್ಕಲ್ಲ ಐದು ಅದಾವ. ಒಂದು ದೇವಲಾಪುರ ಮಾರ್ಗವಾಗಿ ಕೆರೆ ಕೆರೆವರೆಗೆ ರಸ್ತೆ ನಿರ್ಮಾಣ ಅಂತ ಹೇಳಿದ್ದೀರಿ. ಸ್ವಲ್ಪ ಸರಿ, ನೀವು ಸ್ವಲ್ಪ ಹಿಂದಕ್ಕೆ ಸರಿ. ಚಿಕ್ಕ ವಡ್ರಕಲ್ ಗ್ರಾಮ ಮಾರ್ಗವಾಗಿ ದೇವಲಾಪುರ ಕೆರೆವರೆಗೆ ರಸ್ತೆ ನಿರ್ಮಾಣ ಮತ್ತು ಶಾಂತಮ್ಮನ ಮನೆಯಿಂದ ಮನೆಯವರೆಗೆ ಚರಂಡಿ ನಿರ್ಮಾಣ, ದ್ಯಾಮಣ್ಣ ಅರ್ಜನ್ ಮನೆಯಿಂದ ಸಿಸಿ ರಸ್ತೆ, ಒಂದು ಇವು ಸೋಲಾರ್ ಲೈಟ್ ಅಳವಡಿಸೋದು ಅಂತ ಹೇಳಿದ. ಸೋಲಾರ್ ನಮಗೆ ಪ್ರಾವಿಷನ್ ಐತೆ ಅಂಟೈಡ್, ಮುಂದಿನ ವರ್ಷ ಮಾಡ್ತೀನಿ, ಇದ್ರ ಬರ್ಕೋ. ಗ್ರಾಮದೊಳಗೆ ಶುದ್ಧ ನೀರಿನ ಘಟಕ ಅಂತ ಕೇಳಿದಿರಿ. ಶುದ್ಧ ನೀರಿನ ಘಟಕಕ್ಕೆ ನನ್ನ ಹತ್ರ ಗ್ರಾಂಟ್ ಇಲ್ಲ. ಈಗ
ಐಮಸ್ ಲೈಟ್, ಐಮಸ್.
ಹೈಮಾಸ್ಕ್ ಲೈಟ್ ಬೇಕಾ? ಇದಕ್ಕೆ ಯಾಕೆ ಬೇಕು? ಇಲ್ಲಿ ಯಾಕೆ ಬೇಕು ಹೈಮಾಸ್ಕ್?
ಇಲ್ಲ ಸರ, ಸೋಲಾರ್ ಅದಾವಲ್ರಿ.
ಹಾ
ಮನಿಗೊಂದು ಸೋಲಾರ್ ಅದಾವ್ರಿ, ಅವು ಹತ್ತವಲ್ಲ. ಸಮಸ್ಯೆ ಸೋಲಾರ್ ಅದಾವ್ರಿ, ಅದಾವ ಸರ್, ಹತ್ತವಲ್ಲ ಅವು.
ಹ್ಮ್
ಏ ತಡಿಯಣ್ಣ, ಅವು ಹೋಗಿರ್ತಾವ, ಸುಮ್ಮನೆ ಹೊಸ.
ಹೌದಾ, ರಿಪೇರಿ ಮಾಡಕ್ ಬರ್ತೈತಿ.
ಹೋಗಿರ್ತಾವ, ಹತ್ಸಂಗ್ ಮಾಡ್ಬೇಕು ಮತ್ತೆ, ರಿಪೇರಿ ಮಾಡ್ಸ್ಬೇಕು ಮತ್ತೆ.
ಅದನ್ನೇ ಹೇಳ್ತಾರ ಅವ್ರು.
ಹ್ಮ್
ಹಾ, ಅವ ಹತ್ತಾಗಲ್ಲ
ಅಷ್ಟು ಅದಾವ್ರಿ ಮನಿಗೊಂದು.
ನೋಡೋದ್ರ ಬ್ಯಾಟ್ರಿ ಚೆಕ್ ಮಾಡಿ. ಕೆಲಸ ಹೇಳಿರಿ ನೀವು, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಸಾಧ್ಯ ಇದ್ದಷ್ಟು ಮಾಡ್ತೀವಿ. ಅದ್ರ ಜೊತೆಗೆ ಬಹಳಷ್ಟು ಮಂದಿ ನನ್ನ ತಾಯಂದ್ರ ಎದುರಿ, ನಿಮಗೆ ಅವತ್ತೊಂದು ಮಾತು ಹೇಳಿದ್ವಿ ನಾವು, ಏನಂದ್ರ ನಾವು ಗೆದ್ದು ಅಂದ್ರೆ ಎಂಟು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಹಾಕ್ತೀವಿ ಅಂತಂದು. ಹಾಕಿವಲ್ಲಮ್ಮ, ಬರಕತೈತೆ, ಬರ್ತಾವ. ಯಾರಿಗೆ ಬಂದಿಲ್ಲ ಅನ್ನೋದು ಐದ್ ಕೆಜಿ ಅಕ್ಕಿ ಕೊಟ್ಟಿವಿ, ಐದ್ ಕೆಜಿ ದುಡ್ಡು ಕೊಡಕತ್ತೀವಿ. ದುಡ್ಡು ಬರಕತ್ತೈತಲ್ಲ ನಿಮ್ಮ ಅಕೌಂಟಿಗೆ, ಯಾಕೆ ಬಿದ್ದಿಲ್ಲ ಅಂತ ಕೇಳು, ಎದ್ರ ಸಮಸ್ಯೆ ಅಂತ ಕೇಳು, ಹೇಳು. ಆಧಾರ್ ಆಧಾರ್ ಕಾರ್ಡ್ ನೊಳಗೆ ಹೆಸರು ತಪ್ಪೇನ್ರ ಇರ್ಬೋದು, ಅದನ್ನ ಚೆಕ್ ಮಾಡಿಸಿ. ಅದ್ರ ಜೊತೆಗೆ ಹೆಣ್ಮಕ್ಳಿಗೆ ಬಸ್ ಫ್ರೀ ಐತಿಲ್ಲಮ್ಮ, ಹೋಗಿ ಬಂದಿರಿಲ್ಲ? ಯಾರು ತವ್ರ ಮನೆಗೆ ಹೋಗಿದ್ಯಾ? ಏ ಅಣ್ಣನ ಮನೆಗೆ ಹೋಗಿದ್ಯಾ? ಆಯ್ ಹೋಗಿದ್ದಿಲ್ಲ, ಫ್ರೀ ಐತಿಲ್ಲ? ಹಾ ಹಾ ಏನ ಎಸ್ ಎಲ್ ಸಿ ಐತಿ. ಅದ್ರ ಜೊತೆಗೆ ಪಿ ಯು ಸಿ ವರೆಗೆ ಇದ್ರೆ ಮಾತ್ರ ಹಾಸ್ಟೆಲ್ ನಡೀತೈತಿ, ಇಲ್ಲಾಂದ್ರೆ ನಡೆಯಂಗಿಲ್ಲ hostel, B C M hostel. ಮತ್ತೆ ಹೈಸ್ಕೂಲ್ ಕಟ್ಟಡ ಕಳಪೆ ಕಾಮಗಾರಿ ತ್ವರಿತವಾಗಿ ಪೂರ್ಣಗೊಳಿಸಬೇಕು ಅಂತ ಹೇಳಿದ್ದೀರಿ. ಈಗಾಗಲೇ ನನಗನ್ಸಿದ ಮಟ್ಟಿಗೆ ನಿಮ್ಮೂರಿಗೆ ಶಾಲೆಗೆ ಭಾಳ ದೊಡ್ಡ ಅಮೌಂಟನ್ನು ಹಾಕಿದ್ದೀನಿ. ಏನಂದ್ರ ನಿಮ್ಮ ಶಾಲೆಗೆ ಎಂಟು ಲಕ್ಷ ಹಾಕಿದ್ದೀನಿ. ಏನು ಅಂದ್ರೆ ಇದು ಎದೆದಕ್ಕೆ ಹಾಕಿನಂದ್ರ ಬೋರ್ವೆಲ್ ಹಾಕಕ್ಕ ಮತ್ತು ಕಂಪ್ಯೂಟರ್ ಉಪಕರಣ ಕೊಡ್ಲಿಕ್ಕೆ ಏಳು ಲಕ್ಷ ಕೊಟ್ಟಿದ್ದೀನಿ ಈಗಾಗಲೇ ನಿಮ್ಮ ಶಾಲೆಗೆ. ಮತ್ತು ಅದ್ರ ಜೊತೆಗೆ ಪಿ ಆರ್ ಡಿ ಒಳಗೆ ಒಂದು ಕೋಟಿ ಐವತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ಮೂವತ್ತೈದು ನಿಮ್ಮ ಗೌರಿಪುರ ಶಾಲೆಗೇನ ದುಡ್ಡು ಹಾಕ ಅಷ್ಟಕ್ಕೊಂದು ದುಡ್ಡು ಕೊಟ್ಟಿದ್ದೀನಿ. ಅಂದರೆ ಕನಿಷ್ಠ ಹತ್ತು ಶಾಲಾ ಕೊಠಡಿಯನ್ನು ಮಂಜೂರು ಮಾಡಿದ್ದೀನಿ, ಹತ್ತು ಶಾಲಾ ಕೊಠಡಿ.
ಹೈಸ್ಕೂಲಿಗೆ ಜಾಗ ಡಾಕ್ಯುಮೆಂಟ್ಸ್ ಕೊಟ್ಟಿರಿ, ಈಗಾಗಲೇ ಡಾಕ್ಯುಮೆಂಟ್ಸು ಕೊಟ್ಟಿರಿ ನೀವು. ನಾವು ದುಡ್ಡನ್ನು ಒಂದು ಕೋಟಿ ಐವತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರ ಆರುನೂರ ಮೂವತ್ತೈದು ರೂಪಾಯಿ ಹಾಕಿವಿ. ಸಾಕಲ್ಲ? ಖುಷಿ ಆದ್ರೆ ಇಲ್ಲಪ್ಪ. ಗೌರಿಪುರ ಲ್ಯಾಂಡ್ ಆರ್ಮಿ ಕೊಟ್ಟಾರ ನಮ್ಮ ಅಣ್ಣಗಳು, ಮುಂದೆ ಹಿಂದಿನ ಅಣ್ಣಗಳು ಹಿಂದಿನ ಅಣ್ಣಗಳು ಕೊಟ್ಟು ಹಿಂದಿನ ಅಣ್ಣಗಳು ಕೊಟ್ಟು ಆ ಶಾಲೆ ಅಲ್ಲದು. ಇನ್ನೂ ಒಂದು ನಿನಗೊಂದು ಮಾತು ಹೇಳ್ತೀನಿ, ಹೆಂಗ್ ಹೆಂಗ್ ಬಿಲ್ಡಿಂಗ್ ಕಟ್ಟ್ಯಾರ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಕೆಳಗಡೆ ಒಂದು ಗೇಣು ಬಿಟ್ಟು ಕಟ್ಟ್ಯಾರಿಲ್ಲ ಇಲ್ಲ, ಹಂಗ ಇವರು ಅಂತರದ ಮ್ಯಾಗ ಬಿಜೆಪಿ ಗೌರ್ಮೆಂಟ್ನ್ಯಾಗ ಒಂದು ನಾಲ್ಕು ಕಡೆ ಕಟ್ಟ್ಯಾರ ಬಿಲ್ಡಿಂಗ್. ಒಂದು ಹಾಸ್ಪಿಟ್ಲ್ ಕಟ್ಟ್ಯಾರ, ಇನ್ನ ಒಂದು ಕೃಷಿ ಇಲಾಖೆ ಯಾವ್ದಪ್ಪ ಸಿದ್ದಾಪುರದಾಗ ಹ್ಮ್ ರೈತ ಸಂಪರ್ಕ ಕೇಂದ್ರ ನಿಮ್ಮಂಗ ಕಟ್ಟ್ಯಾರ.